ನನ್ನ ತೆರಿಗೆ ನನ್ನ ಹಕ್ಕು ಈ ಮೂಲಕವಾಗಿ ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಕ್ಕೆ Delhi ಗೆ ಬಂದು ಕರ್ನಾಟಕದ ಕಾಂಗ್ರೆಸ್ ಲೀಡರ್ಸ್ ಎಲ್ಲ ಹೋರಾಟ ಮಾಡ್ತಾ ಇದ್ದೀರಾ. ಸೊ ಇದರ ಪ್ರತಿಫಲ ಏನಾಗ್ಬೋದು? ಈ ಹೋರಾಟ ಇವತ್ತಿಗೆ ಮಾತ್ರ ಸೀಮಿತ ಆಗುತ್ತಾ ಹೇಗೆ ಅಂತ, ನ್ಯಾಯ ಸಿಗುತ್ತೆ ಅಂತ ಅನ್ಸುತ್ತಾ ರಾಜ್ಯಕ್ಕಾಗಿರೋ ವಿಷಯದಲ್ಲಿ?
ನೋಡಿ, ಎಲ್ಲೊಂದು ಕಡೆ ಕೇಂದ್ರ BJP ಸರ್ಕಾರಕ್ಕೆ ನಮ್ಮ ಕರ್ನಾಟಕದ ಜನರು ಕಾಣಿಸ್ತಿಲ್ಲ ಅನಿಸುತ್ತೆ. ನಾವು ಎಷ್ಟೇ ಕೂಗಿದ್ರೂ ಸಹ, ಎಷ್ಟೇ ಕೇಳ್ಕೊಂಡ್ರೂ ಸಹ, ಅದು ಎಷ್ಟು 28 ಸಂಸದರಲ್ಲಿ 26 ಜನ ಅವ್ರ ಕಡೆಯವರು, ಅಂದರೆ BJP ಅವರೇ.
BJP.
ಅವರು ಮಾತಾಡ್ತಾ ಇಲ್ಲ. ಆಮೇಲೆ ಅಲ್ಲಿಂದ ನಮ್ಮ ಕೂಗು ಇವ್ರಿಗೆ ಕಿವಿಗೂ ಬೀಳ್ತಾ ಇಲ್ಲ. ಹಾಗಾಗಿ ನಾವಿಲ್ಲಿ Delhi ಗೆ ಬಂದು ನಾವು ಪ್ರತಿಭಟನೆ ಮಾಡಬೇಕಾಗಿರೋ ಒಂದು ಪರಿಸ್ಥಿತಿ ಇವತ್ತು ಬಂತು. ಯಾಕಂದರೆ ನೋಡಿ, ಇದು ನಮ್ಮ ಹಣ, ನಾವೇನಿದು ಭಿಕ್ಷೆ ಬೇಡ್ತಿಲ್ಲ. ನಾವು 100 ರೂಪಾಯಿ ನಾವು 100 ರೂಪಾಯಿ ಕೊಟ್ಟರೆ ಅದರಲ್ಲಿ 12-13 ರೂಪಾಯಿ ಸಹ ನಮಗೆ ವಾಪಸ್ ಬರ್ತಾ ಇಲ್ಲ. ಸೊ ಅಷ್ಟೇ ನಮಗೆ ವಾಪಸ್ ಬರ್ತಾ ಇರೋದು. ಸೊ ಹಾಗಾಗಿ ನಮ್ಮ ತೆರಿಗೆ ಹಣ ನಮಗೆ ಸಿಗಬೇಕು, ಅದನ್ನು ದಯವಿಟ್ಟು ಕರೆಕ್ಟ್ ಮಾಡಿ ಅಂತ ನಾವು ಇವತ್ತು ಪ್ರತಿಭಟನೆ ಮಾಡ್ತೇವೆ. ನಿಜವಾಗ್ಲೂ ಕನ್ನಡಿಗರು, ಪ್ರತಿಯೊಬ್ಬ ಕನ್ನಡಿಗ, ಪ್ರತಿಯೊಬ್ಬ ಸಂಸದರಾಗಿರಲಿ, ಶಾಸಕರಾಗಿರಲಿ, ಪ್ರತಿಯೊಬ್ಬ ಕನ್ನಡಿಗರು ನಿಜವಾಗ್ಲೂ ಮಾತಾಡಲಿಲ್ಲ ಅಂದರೆ ಅವರು ನಿಜವಾದ ಕನ್ನಡಿಗರೇ ಅಲ್ಲ, ಅವರು ದ್ರೋಹಿಗಳು. ರಾಜ್ಯಕ್ಕೆ ಅವರು ದ್ರೋಹ ಮಾಡ್ತಿದ್ದಾರೆ.
ಓಕೆ, ಈ ಹೋರಾಟದ ಮೂಲಕವಾಗಿ ಕೇಂದ್ರ ಸರ್ಕಾರ ಅಂದ್ರೆ ಈ ಹೋರಾಟ ನೋಡಿ ಓಕೆ ಅರ್ಥ ಮಾಡಿಕೊಂಡು ಅನ್ಯಾಯ ಆಗ್ತಿದೆ ಇಷ್ಟು ದಿನ, ಇನ್ ಮುಂದೆ ಆಗೋದು ಬೇಡ ಅಂತ ಹೇಳಿ ಮಣಿಯುತ್ತೆ ಹೋರಾಟಕ್ಕೆ ಅಂತ ಹೇಳಿ ಅನ್ಸುತ್ತಾ ನಿಮ್ಗೆ? ಆ ಥರದ್ದು ಏನಾದ್ರೂ ಸೂಚನೆಗಳು?
ಖಂಡಿತ ನೋಡಿ, ಅನ್ಯಾಯ ಆಗಿದೆ ನೋಡಿ. 15th finance commission ಇರ್ಬೋದು, 16th ಇರ್ಬೋದು, ಮತ್ತು ನೋಡಿ 43,000 ಲಕ್ಷ ಕೋಟಿ ಅಷ್ಟು ಸೆಕೆಂಡ್ ಹೈಯೆಸ್ಟ್ ತೆರಿಗೆ ಹಣ ನಮ್ಮ ರಾಜ್ಯದಿಂದ ನಾವು ಕೊಡ್ತಾ ಇದ್ದೀವಿ. ಆದರೆ ನಮಗೆ ವಾಪಸ್ ಬರ್ತಿರೋದು ಜಸ್ಟು 50,257. ನಮಗೆ ನಿಜವಾಗ್ಲೂ ಎಷ್ಟು ಜನ ಇದ್ದಾರೆ, ಅದು ಜನಸಂಖ್ಯೆ ನಾವು ಇಡೀ ನಮ್ಮ ದಕ್ಷಿಣ ಭಾರತ, ಕರ್ನಾಟಕಕ್ಕೆಲ್ಲ ದಕ್ಷಿಣ ಭಾರತಕ್ಕೂ ಅನ್ಯಾಯ ಆಗಿದೆ. ಸೊ ಹಾಗಾಗಿ ಖಂಡಿತ ಇದು ಇಷ್ಟೊಂದು ಜನ ಪ್ರತಿಭಟನೆ ಮಾಡ್ತಿದ್ದಾರೆ, ಅನ್ಯಾಯ ಆಗಿದೆ, ಇದು ನಮ್ಮ ಹಣ, ಇದು ನಾವು ತೆರಿಗೆ ಕೊಡ್ತಾ ಇದ್ವಿ, ಇದು ಸರಿಪಡಿಸೋವರೆಗೂ ನಮ್ಮ ಪ್ರತಿಭಟನೆ ಕಂಟಿನ್ಯೂ ಆಗುತ್ತೆ.